ಹಾಯ್, ನಮಸ್ಕಾರ ರೈತ ಮಿತ್ರರೇ. ಇವತ್ತೇನಪ್ಪ ಅಂದ್ರೆ ನೋಡಿದ್ರೆ ಗೊತ್ತಾಗ್ತಾ ಇತ್ತಲ್ವಾ ನಿಮಗೆ, ಫುಲ್ಲು ಕಬ್ಬು. ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ಮಂಡ್ಯಕ್ಕೆ ಬಂದಿದ್ದೀವಿ. ಏನಕ್ಕಂದ್ರೆ ನನ್ನ ಇನ್ಸ್ಟಾ ಫಾಲೋವರ್ ಒಬ್ರು, ನಮ್ಮ ಅಜ್ಜಿ ಮನೆ ಮಂಡ್ಯದಲ್ಲೇ. ಸೊ ನನ್ನ ಇನ್ಸ್ಟಾ ಫಾಲೋವರ್ ಒಬ್ರು ಬನ್ನಿ ನಾವು ಫಾರ್ಮ್ ಮಾಡಿದ್ದೀವಿ ನೋಡ್ಕೊಂಡು ಹೋಗಿ ಅಂತ ಕೇಳಿದ್ರು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ. ಫುಲ್ ವಿಡಿಯೋ ಹಾಕ್ತೀನಿ, ಮರೀದೆ ನೋಡಿ.
ಏನು ಭೂಮಿ ಫಾರ್ಮ್ ಅಂತ ಹೇಳ್ಬಿಟ್ಟು ಆಲೆ ಮನೆಗೆ ಕರ್ಕೊಂಡೋಯ್ತಾ ಇದೆಯಾ ನೀನು ಅಂತ ಕೇಳ್ತೀರಾ? ಆಲೆ ಮನೆಗೆ ಏನಕ್ಕಪ್ಪ ಅಂದರೆ ನಾವು ಹೋಗೋ ದಾರಿಲಿ ಆ ಕಡೆ ಈ ಕಡೆ ಎಲ್ಲ ಆಲೆ ಮನೆಯೇ ಇತ್ತು. ಗೊತ್ತಲ್ವಾ ಮಂಡ್ಯದಲ್ಲಿ ಫುಲ್ ಫೇಮಸ್ ಏನಂತ. ಸೊ ಬೆಲ್ಲ ಯಾವ ಥರ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ನೋಡೋದ ಅಂತ ಹೋದ್ವಿ. ನಾನು ಆಲೆ ಮನೆ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮು. ಇದೆಲ್ಲ ಕರೆಂಟ್ ಕನೆಕ್ಷನ್ನು. ಇಲ್ಲಿಂದ ಕಬ್ಬನ್ನ ಮಿಷಿನ್ ಒಳಗೆ ಬಿಡ್ತಾರೆ. ಸೊ ಅದು ಜ್ಯೂಸ್, ಕಬ್ಬಿನ ಜ್ಯೂಸ್ ಆಗಿ ಹೆಂಗೆ ಬೆಲ್ಲ ಆಗ್ತದೆ
ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇದು ಕಬ್ಬಿನ ಜ್ಯೂಸು ಇಲ್ಲಿಗೆ ಬರ್ತದಂತೆ. ಸೊ ಇಲ್ಲಿಂದ ಇದನ್ನು ಫಿಲ್ಟರ್ ಮಾಡ್ತಾರಂತೆ. ಫಿಲ್ಟರ್ ಮಾಡಿ ಇದಕ್ಕೆ ಹಾಕ್ತಾರಂತೆ. ಸೊ ಇದರಿಂದ ಇನ್ನೂ ಫಿಲ್ಟರ್ ಮಾಡಿ ಈ ಕಡೆಯಿಂದ ಫಿಲ್ಟರ್ ಮಾಡಿ ಇಲ್ಲಿಗೆ ಬರ್ತದೆ. ಸೊ ಇಲ್ಲಿಂದ ಫಿಲ್ಟರ್ ಮಾಡಿ ಲಾಸ್ಟ್ ಫೈನಲ್ ಇಲ್ಲಿಗೆ ಬಂದು, ಇಲ್ಲಿಂದ ಇಲ್ಲಿಗೆ ಬಂದು ಇದನ್ನು ತೆಗೆದು ಚೆನ್ನಾಗಿ ಕುದಿಸಿ ಇದನ್ನು ತೆಗೆದು ಇಲ್ಲಿ ಅಚ್ಚಿಗೆ ಹಾಕ್ತಾರೆ. ಸೊ ಇಷ್ಟೇ ಬೆಲ್ಲ ಮಾಡೋದು. ನನಗೆ ಅಷ್ಟು ಗೊತ್ತಿಲ್ಲ, because ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ನಂಗೆ ಅಷ್ಟು ಅರ್ಥ ಆಯ್ತಲ್ಲ. ಎಲ್ಲ ಹಿಂದಿ ಮಾತಾಡ್ತವ್ರೆ, ನಂಗಷ್ಟು ಹಿಂದಿ ಬರಲ್ಲ. ಮಂಡ್ಯದಿಂದ ನೋಡ್ತಾ ಇರೋರು ಯಾವ ಥರ ಅಂತ ನನಗೆ ಎಕ್ಸ್ಪ್ಲೈನ್ ಮಾಡಿ.
ಅದನ್ನೇ ಅವ್ರು ಹೇಳ್ಬೇಕು ಅಂತ ಕಾಯ್ತಾ ಇದ್ದೆ, ಅವ್ರು ಹೇಳಲಿಲ್ಲ.
ಬರ್ತಾ ಇರೋ ಕಾಲೇಜ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಇಲ್ಲಾಂದ್ರೂ ಕಾಲೇಜ್ಗೆ ಒಂದು 10 ಸತಿ ಬಂದಿರ್ತೀನಿ. So diploma in agri try ಮಾಡ್ತಾ ಇದ್ದೆ, ಸೀಟ್ ಸಿಗ್ಲಿಲ್ಲ, ಅದೇ ಕಾಮಿಡಿ. ಅಂದರೂ ಸೂಪರ್ ಪ್ಲೇಸ್. ನಂಗೆ ಮಂಡ್ಯ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಿಮ್ಮ ಯಾರ್ಯಾರಿಗೆ ಮಂಡ್ಯ ಇಷ್ಟ ಮರೀದೆ ಕಮೆಂಟ್ ಮಾಡಿ. ಆ್ಯಂಡ್ ಮಂಡ್ಯದಿಂದ ಯಾರ್ಯಾರು ನೋಡ್ತಾ ಇದ್ದೀರಾ ಮರೀದೆ ಕಮೆಂಟ್ ಮಾಡಿ.
ನಾನೇನಕ್ಕಪ್ಪ ಇವರೆಲ್ಲ ಬೈಕ್ ಅಡ್ಡೆ ಹಾಕ್ತವ್ರೆ ಅಂತ ನೋಡ್ತಾ ಇದ್ದೀನಿ. ನೋಡಿದ್ರೆ ಓ ಗಣಪತಿ ಹಬ್ಬ ಬಂತಲ್ವಾ ಅಂತ ಆಮೇಲೆ ಫ್ಲ್ಯಾಶ್ ಆಯಿತು. ಫಂಡ್ ಕಲೆಕ್ಟ್ ಮಾಡ್ತಾವ್ರಂತೆ ದೊಡ್ಡ ಮನುಷ್ಯರೆಲ್ಲ. ನೋಡಿ ಯಾವ ಥರ ಮಾತಾಡ್ತಾರೆ ಅಂತ. ಅವ್ರು ಮಾತಾಡೋದು ನೋಡಿ ಎಷ್ಟು ಇದಾಯ್ತು, ಖುಷಿ ಆಯ್ತದೆ ಅಂತ.
ಬಿಡಪ್ಪ, ಟೀ ಆಗಿಲ್ಲ ಪೆಟ್ರೋಲು. ಏನ್ರ ತಮ್ಮ ಇಲ್ಲ VC ಸರಿ ಇರಿ, ಇದು VC ಫಾರ್ಮಾ?
Ganapati ಹಬ್ಬ ಇನ್ನೆಷ್ಟು?
ನಿನ್ನ ಹೆಸರೇನಂತ? ಸಮರ್ಥ. ಗಣಪತಿ ಹಬ್ಬ ಇನ್ನೂ ಎಷ್ಟು ದಿನ ಆಯ್ತೆ?
ಏ ಮುಂದೆ ಕಡೆ.
ಬರ್ಲಿ ಬಿಡ, ಬರ್ಲಿ ಇರು. ಇದ್ಯಾಕೆ ನೀನ್ ಯಾಕೆ ಹೆದರ್ಕತಿ?
ನಿನ್ನ ಹೆಸರೇನಂತಮ್ಮ? ಸಮಂತ ಅರಸು.
ಲೋ, ನಮ್ನ ಕಾಯ್ಕೊಂಡು ಅವನ್ನ ಬಿಟ್ಬಿಡ್ತಿದ್ದಲ್ಲ ಪೊಲೀಸ್.
ಧ್ರುವ, ಸಮಂತ ಧ್ರುವ. ನಿನ್ನ ಹೆಸರು ಚಿನ್ನ? ನಿತಿನ್. ಯಾಕೆ ನಿಮ್ಮ ಅಪ್ಪ ಬೈತದ? ಮತ್ತೆ ಎದ್ರಕ್ಕೆ ಯಾಕೆ ಹಿಂದಕ್ಕೆ ಹೋಯ್ತಾ ಇದೀಯ? ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ಏ ಮುಂದೆ ನೆರಳಿಗಾದ್ರೂ ಹೋಗಿ.
ಹಾ, 5ನೇ ಕ್ಲಾಸ್.
ಕಲೆಕ್ಷನ್ ಎಷ್ಟಾಗೈತೆ?
ಕಲೆಕ್ಷನ್ ಎಷ್ಟಾಯ್ತು ಇಲ್ಗಂತ?
ಓ ಲೋ, ಇವ್ರು ಥ್ರೆಡ್
ಓ ಬರ್ಜರಿ ಅಮೌಂಟ್.
ಇಲ್ಲ, ನೀವು
ಓಪನ್ ಮಾಡಿ ಲೆಕ್ಕ ತಗೊಳ್ಳೋದು.
ನಿಜ ಹೇಳ್ಬಿಟ್ಟ ಇವನು.
ಗಣಪತಿ ಕೂರಿಸ್ತೀರಲ್ಲ, ಊಟ ಗೀಟ ಕರಿತೀರಾ?
ಸೈಡ್ ಒನ್. ಹಾ, ಕರಿತೀರಿ.
ಕರಿತೀರಿ ಕರಿ.
ಯಾವ ಊರಂತ ಹೇಳಿದ್ರೆ ನಾವು ಹುಣಸೂರು.
ನಾವು ಪಕ್ಕಾ ಹುಣಸೂರ್ನವ್ರು ಕಣಪ್ಪ.
ಹುಣಸೂರು ಅಂದ್ರೆ ಅವರು ಗೊತ್ತಾ?
ವಾ,
ಹುಣಸೂರು.
ಹುಣಸೂರೇ.
ಇವಾಗ ಅಂದ.
ಅಯ್ಯ, ಎಲ್ಲಿ ಬರೋದು ಅಂತ.
ಹುಣಸೂರು ಅಂದ್ರೆ ಎಲ್ಲಿ ಅಂತ? ಮಡಿಕೇರಿ ರೋಡು, ಕೂರ್ಗ್ ಅಂತ ಹೇಳ್ತಾರೆ ಗೊತ್ತಾ ನಿಂಗಲ್ಲ, ಅಲ್ಲಿ ಬರೋದು.
ಅಣ್ಣ, ಅಲ್ಲಿಂದ ಬಂದಿರೋಣ ನಿಜ ನೀವು.
ಕರೆದ್ರೆ ಬರ್ತೀವಿ ಚಿನ್ನ.
ಮಂಡ್ಯದರ್ ಕಣ.
ಈಗ ನಿಂಗೆ ಚಂದ ಹಾಕಕ್ಕೆ ಅಲ್ಲಿಂದ ಇಲ್ಗಂಡ್ ಬಂದಿದ್ದೀವಿ, ಊಟಕ್ಕೆ ಬರಲ್ವಾ ನಾವು?
ಎಲ್ಲ
ಉಳ್ಳೇನಲ್ಲಿ ದೇವ್ರು ಒಳ್ಳೇದ್ ಮಾಡ್ಲಿ, ಚೆನ್ನಾಗಿ ಓದಿ.
ಅವನ ಗಣಪತಿನ ಕೂರ್ಸಿ ಆಮೇಲೆ ಎತ್ಕೊ ತಿಂಡಿ ಗಿಂಡಿ ತಿನ್ ಮಾಡ್ಯಾರ.
ಮುಂದೆ ಜೀವನದಲ್ಲಿ ಏನಾಗ್ಬೇಕು ಅನ್ಕೊಂಡಿದ್ದೀರಾ? ಏನ್ರ ನಗಾಡ್ತೀರಲ್ಲ ತಮ್ಮ, ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೀರಾ?
ಗಣಪತಿ ಕುಣ್ಸಿ ಬಿಡ್ಬೇಕು ಅನ್ಕೊಂಡಿದೀವಿ.
ಹಾ, ನಗಾಡ್ತೀರಲ್ಲ ತಮ್ಮ, ಏನಾಗ್ಬೇಕು ಅನ್ಕೊಂಡಿದ್ರೆ?
ಚಿಕ್ಕ ಹುಡುಗನ ಆನ್ ಮಾಡ್ತಾನೆ.
ಅಂದರೂ ಹೋಗ್ತಾ ಹೋಗ್ತಾ ರೋಡಲ್ಲಿ ಗದ್ದೆ ನಾಟಿಗೆ ಗದ್ದೆ ರೆಡಿ ಮಾಡ್ತಾ ಇರೋದು, ಈ ಕಡೆ ಕಬ್ಬು ಅದನ್ನೆಲ್ಲ ನೋಡಿ ತುಂಬ ಏನೋ ಒಂಥರ ಖುಷಿ ಆಯ್ತಾಯಿತ್ತು. ಆಮೇಲೆ ಹೋಗ್ತಾ ಇದ್ದರೆ ಇನ್ನೂ ಹೋಗ್ತಾನೇ ಇರಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆ ವ್ಯೂ. ಆಮೇಲೆ ಫೈನಲಿ ನಿತಿನ್ ಅವ್ರ ಮನೆಗೆ ಬಂದ್ವಿ, ನಿತಿನ್ ಅವರ ಫಾರ್ಮ್ಗೆ ಬಂದಾಗ ಸ್ಟ್ರೈಟ್ ಯಾರ್ಯಾದರೂ ಹೊಸ್ದಾಗಿ ಹೋಗೋರು ಯಾರ ಜೊತೆನೂ ಅಷ್ಟು ಬೇಗ ಮಾತಾಡೋಕ್ಕಾಗಲ್ಲ ಅಲ್ವಾ, ಯೋಚನೆ ಮಾಡ್ಕೊಂಡು ಮಾತಾಡ್ಕೊಂಡು ನಿಂತಿದ್ವಿ. ಅದಾದಮೇಲೆ ನಿತಿನ್ ಅವ್ರು ಬಂದರು, ಬಂದು ಕರ್ಕೊಂಡೋದ್ರು. ಸ್ಯಾನಿಟೈಸ್ ಮಾಡ್ಕೊಬನ್ನಿ ಒಳಗಡೆ ಬರೋದಕ್ಕಿಂತ ಮುಂಚೆ ಅಂತ ಹೇಳಿದ್ರು. ಆಯಿತು, ಏನಕ್ಕೆ ಅಂತ ಕೇಳಿದರೆ ಇನ್ಫೆಕ್ಷನ್ ಆಗಬಾರ್ದು ಹಂದಿಗಳಿಗೆ, ನಮಗಲ್ಲ ಹಂದಿಗಳಿಗೆ ಇನ್ಫೆಕ್ಷನ್ ಆಗಬಾರ್ದು ಅಂದರು. ಸರಿ, ನಮ್ಮಿಂದ ಹಂದಿಗೆ ಇನ್ಫೆಕ್ಷನ್ ಆಗಬಾರ್ದು ಅಂತ ಸರಿ ಆಯಿತು ಅಂದ್ಬಿಟ್ಟು ಸ್ಯಾನಿಟೈಸ್ ಮಾಡ್ಕೊಂಡು ಹೋದ್ವಿ. ಅವ್ರ ಫ್ರೆಂಡು ಹೋಗ್ಬೇಕಾದ್ರೆ ವೀಡಿಯೋ ಎಲ್ಲ ಮಾಡಬೇಡಿ ಅಂತ ಹೇಳ್ಬಿಟ್ರು. ನನಗೆ ವೀಡಿಯೋ ಮಾಡಬಾರ್ದಾ, ಅಯ್ಯೋ ನಾನು ಮಾತ್ರ ತಿಳ್ಕೊಂಡ್ರೆ ಸಾಕಾ, ನನ್ನ ವ್ಯೂವರ್ಸ್ ತಿಳ್ಕೊಬಾರ್ದಾ ಅಂತ ಒಂದು ಬೇಜಾರಿತ್ತು. ಅದಾದಮೇಲೆ ನಿತಿನ್ ಅವ್ರನ್ನ ಕೇಳಿದ್ದಕ್ಕೆ ವೀಡಿಯೋ ಮಾಡ್ಕೊಳ್ಳಿ, ಆದರೆ ನಾನು ಎಕ್ಸ್ಪ್ಲೈನ್ ಮಾಡೋದೆಲ್ಲ ವೀಡಿಯೋ ಮಾಡ್ಕೋಬೇಡಿ ಅಂತ ಹೇಳಿದ್ರು. ಅವ್ರನ್ನ ಅವ್ರು ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅನ್ಕೋತೀನಿ. ಸರಿ ಆಯಿತು, ಇಷ್ಟಕ್ಕಾದ್ರು ಪರ್ಮಿಷನ್ ಕೊಟ್ಟಲ್ಲ ಅಂತ thanks ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದೆ. ಟೋಟಲ್ 130 ಬ್ರೀಡ್ಸ್ ಇಟ್ಟಿದ್ದಾರಂತೆ, ತುಂಬ ಚೆನ್ನಾಗಿ ಮಾಡೋರೆ. ಫಾರ್ಮರ್ಸ್ ಏನು ಬೇಕಂದರೂ ಮಾಡ್ಬೋದು ಅನ್ನೋದಕ್ಕೆ ದೊಡ್ಡ ಎಕ್ಸಾಂಪಲ್ ನಿತಿನ್ನ ಹೇಳ್ತೀನಿ ನಾನು. ತುಂಬ ಚೆನ್ನಾಗಿ ಮಾಡೋರೆ, ಎಲ್ಲ ವರ್ಕ್ಸ್ ಅವ್ರದ್ದೇ ಓನ್ ಕ್ರಿಯೇಟಿವಿಟಿ, ಓನ್ ಐಡಿಯಾದಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ತುಂಬ ಹೈಜೀನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಕ್ಲೀನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನೊಂದು ದೊಡ್ಡ ವಿಷಯ ಏನಪ್ಪ ಅಂದರೆ, ಯಾರನ್ನೂ ಹೊರಗಡೆ ವರ್ಕರ್ಸ್ನ ಕರ್ಕೊಳ್ದೆ ಇವರ ಫ್ಯಾಮಿಲಿನೇ ಮೇಂಟೈನ್ ಮಾಡ್ತಾವ್ರೆ, ಫ್ಯಾಮಿಲಿನೇ ಈ ವರ್ಕ್ ಮಾಡ್ತಾವ್ರೆ. ನಮಗೆಲ್ಲ ಏನಪ್ಪ ಅಂದರೆ ಹಂದಿ ಅಂದ ತಕ್ಷಣ ನೆಗೆಟಿವ್ ಥಾಟ್ಸೇ ಫಸ್ಟ್ ಬರೋದು. ಅಯ್ಯ ಹಂದಿನ ಹಂಗೆ ಹಿಂಗೆ ಅಂತೀವಿ, ಬೆಳಗ್ಗೆ ಎದ್ದು ಹಂದಿ ಮುಖ ನೋಡಬಾರ್ದು ಹಂಗೆ ಹಿಂಗೆ ಅಂತೀವಿ. ಎಷ್ಟೋ ಜನ ಇದರಿಂದನೇ ಜೀವನ ನಡೆಸ್ತವ್ರೆ, ಅದಂತೂ ನಿಜ.
ಅದರಲ್ಲಿ ನಾನು ಇದೇ ಫಸ್ಟ್ ಟೈಮ್ ಹಂದಿ ಫಾರ್ಮ್ ನೋಡಿದ್ದು. ನೋಡಿ ನನಗಂತೂ ಯಪ್ಪ ಹಿಂಗೆಲ್ಲ ಇಷ್ಟೆಲ್ಲನೂ ವರ್ಕ್ ಮಾಡಬೇಕಾ, ಇಷ್ಟೆಲ್ಲನೂ ಕೆಲಸ ಇದೆಯಾ ಇದರಲ್ಲಿ ಅಂತ ನನಗೆ ಅನ್ನಿಸ್ತು. ಫುಡ್ಡು ಓನ್ ಫುಡ್ ಅಂದರೆ ಹೋಟೆಲ್ ವೇಸ್ಟ್, ಅದಾದಮೇಲೆ ಇವರೇ ಪೀಡ್ಸ್ ಎಲ್ಲ ತಯಾರು ಮಾಡಿ ಕೊಡ್ತಾ ಇದ್ದಾರಂತೆ. ಆಮೇಲೆ ಸೊ ಅವರು ಸಾಕ್ತಾ ಇರೋ ಪ್ರಾಣಿ ಬಗ್ಗೆ ಪೂರ್ತಿ ತಿಳ್ಕೊಂಡವ್ರೆ, ಅಂದರೆ ಅದು ಟೋಟಲ್ ಅನಾಟಮಿನೇ ತಿಳ್ಕೊಂಡವ್ರೆ ಅಂತ ಹೇಳ್ಬೋದು. ಚೆನ್ನಾಗಿ ಸಾಕವ್ರೆ. ಅದರಲ್ಲೂ ನನಗೆ ತುಂಬ ಇಷ್ಟ ಆಗಿದ್ದೇನೆಂದರೆ ಅವರು ಫಾರ್ಮ್ನ ಡಿಸೈನ್ ಮಾಡಿರೋದು, ಅವರ ಓನ್ ಐಡಿಯಾದಲ್ಲಿ ಅವರ ಫಾರ್ಮ್ನ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಡಿಸೈನ್ ಮಾಡವ್ರೆ. ಆಮೇಲೆ ಫೈನಲಿ ನೋಡಿಕೊಂಡು ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಂದರೂ ಏನೋ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅನ್ನಿಸ್ತು. ಆಮೇಲೆ ನಿತಿನ್ ಅವರು ಎಳ್ನೀರನ್ನ ಎಲ್ಲ ಕರ್ಕೊಬಂದು ಎಲ್ಲರಿಗೂ ಕೊಟ್ಟರು, ಎಳ್ನೀರು ಕೊಟ್ಟರು. ನಿಮ್ಮ ಎಳ್ನೀರಿಗಾಗಿ ತುಂಬ thanks ಅಂತ ಹೇಳ್ಬೋದು. ಯಾಕೆಂದರೆ ಹೊಸ್ದಾಗಿ ನೋಡಿದ್ರೆ ಜನಗಳು ಒಬ್ಬೊಬ್ಬರು ಮಾತೇ ಆಡ್ಸಲ್ಲ, ಆದರೆ ನಿತಿನ್ ಅವರು ತುಂಬ ಪರಿಚಯ ಇರೋರ ಥರ ಮಾತಾಡ್ಸಿದ್ರು. ಅದ್ರಲ್ಲಿ ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಎಲ್ಲರಿಗೂ ಎಳ್ನೀರು ಕೊಟ್ಟರು. ಅವ್ರ ಮನೆಗೂ ಕೂಡ ಕರ್ಕೊಂಡೋಗಿದ್ರು. ಅವ್ರ ಮನೆ, ಅವ್ರ ಫ್ಯಾಮಿಲಿ ಎಲ್ಲರನ್ನೂ ತೋರಿಸಿದ್ರು. ಅವ್ರ ಅಮ್ಮ ಅವರಪ್ಪ ಎಲ್ಲ ಚೆನ್ನಾಗಿ ಮಾತಾಡ್ಸಿದ್ರು. ಅದರಲ್ಲೂ ಅವರಮ್ಮ ಅಂತೂ ತುಂಬ ಯಂಗಾಗಿದ್ದರು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಒಂದೊಳ್ಳೆ ಮಂಡ್ಯದಲ್ಲಿ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಇನ್ನೂ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಆಮೇಲೆ ಓ ಸರಿ ಆಯಿತು, ಬರೋದು ಬಂದಿದ್ದೀರಾ, ಇಲ್ಲೇ ವಿಶ್ವೇಶ್ವರಯ್ಯ ಒಂದು ಟನಲ್ ಮಾಡಿದ್ದಾರೆ, ನೋಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ ಅಂತ ಸಜೆಷನ್ ಕೊಟ್ಟರು. ಸರಿ ಆಯಿತು ಹೇಳೋರಲ್ಲ ಅಂತ ಹೋಗ್ತಾಯಿದ್ವಿ. ಅಲ್ಲಿ ಒಂದು ಪಾನಿಪುರಿ ಅಂಗಡೀಲಿ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ನಮ್ಮಣ್ಣ ಕೊಡಿಸಿದ್ರು. ಆಮೇಲೆ ತಿಂದ್ಕೊಂಡು ಆಮೇಲೆ ಟನಲ್ನ ನೋಡೋದಾ ಅಂತ ಹೋದ್ವಿ. ಅದು ಕೂಡ ಚೆನ್ನಾಗಿತ್ತು. ಒಳ್ಳೆ ವಿಶ್ವೇಶ್ವರಯ್ಯ ತಲೆ ಗೊತ್ತಲ್ಲ ನಿಮಗೆಲ್ಲ, ಅವರ ಒಂದು ಮೈಂಡ್ ಯಾರಿಗೂ ಬರಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಅಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡವ್ರೆ. ಅಂದರೆ ಊರೊಳಗೆ ನೀರು ಹೋಗೋ ಥರ ಮಾಡಿದ್ದಾರೆ. ನೀವು ಯಾರಾದ್ರು ಈ ಪ್ಲೇಸ್ನ ನೋಡಿದರೆ ಮರೀದೆ ಕಮೆಂಟ್ ಮಾಡಿ. ಮಂಡ್ಯದಿಂದ ನೋಡ್ತಾ ಇರೋರು ಮರೀದೆ ಕಮೆಂಟ್ ಮಾಡಿ. ನನಗೆ ತಿಳ್ಕೊಬೇಕು ನನ್ನ ವೀಡಿಯೋನ ಮಂಡ್ಯದಿಂದ ಯಾರ್ಯಾರು ನೋಡ್ತಾ ಇದ್ದೀರಾ ಅಂತ. ನೆಕ್ಸ್ಟ್ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.